ಹಲವು ಸಾವಿರ ವರ್ಷಗಳ ಹಿಂದೆ ಬೇಟೆಗಾರನಾಗಿದ್ದ ಮನುಷ್ಯ ಕೃಷಿಯನ್ನು ಮಾಡಲು ಶುರು ಮಾಡ್ತಾನೆ ಹಾಗೂ ವ್ಯವಸಾಯವನ್ನು ಮಾಡಲು ಶುರು ಮಾಡ್ತಾನೆ. ಹಾಗೆ ಮಾಡಲು ತಾನಿದ್ದ ಜಾಗದಲ್ಲೇ ಮನೆಯನ್ನು ಕಟ್ಟಿಕೊಂಡು ವಾಸಿಸಲು ಶುರು ಮಾಡ್ತಾನೆ. ಮನೆಯು ಮನೆಗಳಾಗತ್ತೆ, ಹಳ್ಳಿಗಳಾಗತ್ತೆ, ಗ್ರಾಮಗಳಾಗತ್ತೆ, ರಾಜ್ಯಗಳಾಗತ್ತೆ. ಕೊನೆಗೆ ನಾಯಕರು ಬರ್ತಾರೆ ಮತ್ತು ರಾಜರು ಬರ್ತಾರೆ. ಆ ಸಮಯ ಮನುಷ್ಯನ ಜೀವನ, ಧರ್ಮ, ಸಂಸ್ಕೃತಿಯನ್ನು ರೂಪಿಸುವ ಮಹತ್ತರವಾದ ಸಂಧಿಕಾಲವಾಗಿತ್ತು. ಇಂತಹ ಸಮಯದಲ್ಲಿ ಮನುಷ್ಯನ ಜೀವನ ಮತ್ತು ಸಮಾಜವನ್ನು ರೂಪಿಸಲು ಚುಕ್ಕಾಣಿಯನ್ನು ಹಿಡಿದು ಮಾರ್ಗದರ್ಶನವನ್ನು ನೀಡಿದವರು ಆಗಿನ ಋಷಿಗಳು, ಮಹರ್ಷಿಗಳು, ಮುಖ್ಯವಾಗಿ ಬ್ರಹ್ಮ ಋಷಿಗಳು ಮತ್ತು ಸಪ್ತ ಋಷಿಗಳು. ಇಂತಹ ಋಷಿಗಳಲ್ಲೇ ಅತ್ಯಂತ ಮೇಧಾವಿ, ಅತ್ಯಂತ ಬುದ್ಧಿವಂತ ಹಾಗೂ ಒಂದು ಲೆಕ್ಕದಲ್ಲಿ ಆಗಿನ ಜಗತ್ತಿನ ಅತ್ಯಂತ ದೊಡ್ಡ ವಿಜ್ಞಾನಿ Maharshi Bharadwaja ಅಥವಾ ಭಾರದ್ವಾಜ. ಮಹರ್ಷಿ ಭರದ್ವಾಜರ ಹುಟ್ಟೆ ಒಂದು ಗುಪ್ತ ರಹಸ್ಯ. ಅವರ ಹುಟ್ಟಿನ ಹಿಂದಿನ ಮರ್ಮವನ್ನು ಅರಿಯೋಣ, ಅದರ ತರ್ಕವನ್ನು ನೋಡೋಣ ಹಾಗೂ ಅವರ ಹಾಗೂ ಅವರ ಗೋತ್ರದ ಪರಿಚಯ ಮಾಡ್ಕೊಳ್ಳೋಣ ನಿಮ್ಮ ನಮ್ಮೆಲ್ಲರ PustakaRanga channel. ಹ ಇಂದ ಹವ್ಯಕ, ಹ ಇಂದ ಹಸು, ಹಸುವಿನಿಂದ ಹವಿಸ್ಸು, ಹವಿಸ್ಸಿನಿಂದ ಯಾಗ ಯಜ್ಞಾದಿಗಳು, ಹೋಮ ಹವನಗಳು, ಹವ್ಯ ಕವ್ಯ ಇದೆಲ್ಲ, ಹವ್ಯ ಕವ್ಯದಿಂದ ಹವ್ಯಕ. ಹೀಗೆ ಹವ್ಯಕರಿಗೂ ಹಸುವಿಗೂ ಸಾವಿರಾರು ವರ್ಷಗಳ ನಂಟು ಮತ್ತು ಇತಿಹಾಸ. ಇದನ್ನು ಹೇಳಲು ಹಾಲು ಮತ್ತು ಹಸುವಿನ ಹತ್ತು ಸಾವಿರ ವರ್ಷಗಳ ಅದ್ಭುತ ಇತಿಹಾಸ ಎಂಬ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನೀವು ನೋಡಲೇಬೇಕು. ಹಾಗೂ ವಿದೇಶಿ ಹಸುಗಳು ಭಾರತಕ್ಕೆ ಏಕೆ ಬಂದವು ಮತ್ತು ಹವ್ಯಕರ ಜೊತೆಗೆ ಸಾವಿರಾರು ವರ್ಷಗಳ ಹಿಂದಿನಿಂದಿದ್ದ ದೇಸಿ ಹಸುಗಳಿಗೆ ಈಗ ಏನಾಗುತ್ತಿದೆ ಮತ್ತು ಹಾಲಿನಲ್ಲೇ ಆದ ದೊಡ್ಡ ಕ್ರಾಂತಿ ಅಂತಂದರೆ ಶ್ವೇತ ಕ್ರಾಂತಿಯ ಬಗ್ಗೆ ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಅವುಗಳ ಲಿಂಕ್ಸು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇರುತ್ತೆ. ಈ ಎರಡು ವಿಡಿಯೋವನ್ನು ನೀವು ನೋಡಲೇಬೇಕು. ಮುಂದಿನ ಹವ್ಯಕರ ವಿಡಿಯೋಗಳಿಗಿದು ಬುನಾದಿ, ಫೌಂಡೇಶನ್ ಅಥವಾ ಹಿನ್ನೆಲೆ. ನಿಮಗೆ ಹಾಲಿನ ಹಸುವಿನ ಬಗ್ಗೆ ಆಸಕ್ತಿ ಇದೆಯೋ ಇಲ್ಲ ಗೊತ್ತಿಲ್ಲ, ಆದರೂ ಕೂಡ ಈ ಎರಡು ವಿಡಿಯೋಗಳನ್ನು ನೋಡುವ ಪ್ರಯತ್ನವನ್ನಾದರೂ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲ ನಮಸ್ಕಾರ. PustakaRanga ಚಾನಲ್ಗೆ ತಮಗೆ ಸ್ವಾಗತ. ಎಂದಿನಂತೆ ಈ ಚಾನಲ್ ನಾವು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯಲ್ಲಿ ಇದು ಹದಿನಾರನೇ ವಿಡಿಯೋ. ಈ ವಿಡಿಯೋ ಸರಣಿಯ ಹನ್ನೆರಡನೇ ವಿಡಿಯೋದಿಂದ ನಾವು ಗೋತ್ರ ಪ್ರವರಗಳು, ಗೋತ್ರಕಾರರ ಪರಿಚಯವನ್ನು ಮಾಡ್ಕೊಳ್ತಿದ್ವಿ. ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಂತಂದರೆ ಅವುಗಳನ್ನೆಲ್ಲ ನೋಡಿ ಬನ್ನಿ ಹಾಗೂ ಆ ವಿಡಿಯೋಗಳನ್ನೆಲ್ಲ ಲೈಕ್ ಮಾಡಬೇಕು, ನಿಮಗೆ ಕಂಟಿನ್ಯೂಯೇಷನ್ ಇರುತ್ತೆ. ಈಗ ಹವ್ಯಕರ ಮುಂದಿನ ಗೋತ್ರ, ಗೋತ್ರಕಾರ, ಹಿರಿಯಜ್ಜ, ಮಹರ್ಷಿ ಸಪ್ತಋಷಿ ಭರದ್ವಾಜ ಅಥವಾ ಭಾರದ್ವಾಜರ ಪರಿಚಯ. ಭಾರದ್ವಾಜರ ತಂದೆ ಹೆಸರು ಉಚತ್ಯ ಅಥವಾ ಉತಥ್ಯ. ನಾವು ವಿಡಿಯೋದಲ್ಲಿ ಉಚತ್ಯ ಅಂತ ಕರೆಯೋಣ. ಭಾರದ್ವಾಜರ ತಾಯಿ ಹೆಸರು ಮಮತಾ. ಆದರೆ ಹಲವರ ಪ್ರಕಾರ ಭಾರದ್ವಾಜರ ತಂದೆ ಬೃಹಸ್ಪತಿ ಮತ್ತು ಭಾರದ್ವಾಜರ ತಂದೆ ಭರತ ಅಂತ.
ಏನಿದೆ ಗೊಂದಲ? ಭಾರದ್ವಾಜರಿಗೆ ಮೂರು ಜನ ತಂದೆಯರ ಅಂತ ನೀವು ಕೇಳ್ಬೋದು. ಆ ಗೊಂದಲವನ್ನ ಭಾರದ್ವಾಜರ ಹುಟ್ಟಿನ ಹಿಂದಿರುವ ಕಥೆ ಮತ್ತು ವ್ಯಥೆಯನ್ನ ಈಗ ನೋಡೋಣ. ಬ್ರಹ್ಮಮಾನಸ ಪುತ್ರರಾದ ಮಹರ್ಷಿ ಅಂಗೀರಸರಿಗೆ ಹಲವಾರು ಮಕ್ಕಳಿದ್ದರು. ಅದರಲ್ಲಿ ಅವರ ಪತ್ನಿ ಸ್ವರೂಪಾಳಿಗೆ ಬೃಹಸ್ಪತಿ ಹಾಗೂ ಅವರ ಪತ್ನಿ ಸ್ವರಾಟ್ಗೆ ಉಚತ್ಯ ಜನಿಸುತ್ತಾರೆ. ಹೀಗಾಗಿ ಬೃಹಸ್ಪತಿ ಮತ್ತು ಉಚತ್ಯ ಸಹೋದರರು. ಬೃಹಸ್ಪತಿಯ ಪರಿಚಯ ನಿಮಗಿರಬಹುದು. ಮಹಾಮೇಧಾವಿ, ಅಪಾರ ಜ್ಞಾನಿ ಮತ್ತು ಮುಖ್ಯವಾಗಿ ದೇವತೆಗಳ ಗುರು. ಇಂದಿಗೂ ನಾವು ಗುರುವಾರಕ್ಕೆ ಬೃಹಸ್ಪತಿ ವಾರ ಅಂತ ಕರಿತೀವಿ. ಒಂದು ಗ್ರಹಕ್ಕೆ ಒಬ್ಬ ವ್ಯಕ್ತಿಯ ಹೆಸರನ್ನು ಇಡಬೇಕಾದ್ರೆ ಬೃಹಸ್ಪತಿ ಎಷ್ಟು ಮಹತ್ವದ ವ್ಯಕ್ತಿ ಎಂದು ನೀವು ಊಹಿಸಬಹುದು. ಮೊದಲೇ ಹೇಳಿದ ಹಾಗೆ ಭಾರದ್ವಾಜನ ತಾಯಿ ಉಚತ್ಯನ ಹೆಂಡತಿಯ ಹೆಸರು ಮಮತಾ. ಇವಳು ಬೃಹಸ್ಪತಿಯ ಅತ್ತಿಗೆ ಅಥವಾ ನಾದಿನಿ, ಸಿಸ್ಟರ್ ಇನ್ ಲಾ. ಒಮ್ಮೆ ಬೃಹಸ್ಪತಿ ಮಮತಾಳನ್ನು ನೋಡುತ್ತಾನೆ, ಅವಳ ಮೇಲೆ ಆಕರ್ಷಿತಗೊಳ್ಳುತ್ತಾನೆ ಹಾಗೂ ಅವಳನ್ನು ಮೋಹಿಸುತ್ತಾನೆ. ಕೆಲ ಕಾಲದ ನಂತರ ಉಚತ್ಯನಿಗೆ ಅರಿವಿಲ್ಲದಂತೆ ಇವರಿಬ್ಬರ ಕೂಡಿಕೆ ಆಗುತ್ತೆ. ಅಂದರೆ ತನ್ನ ಸಹೋದರನ ಪತ್ನಿಯ ಜೊತೆಗೆ ಬೃಹಸ್ಪತಿಯ ಕೂಡಿಕೆ ಆಗುತ್ತೆ. ಅದೇ ಸಮಯದಲ್ಲಿ ಉಚತ್ಯನ ಮಗು ಮಮತಾಳ ಗರ್ಭದಲ್ಲಿ ಬೆಳೀತಾ ಇರುತ್ತೆ. ಅದು ಸಾಮಾನ್ಯ ಶಿಶುವಾಗಿರಲ್ಲ. ಅದು ಭ್ರೂಣಾವಸ್ಥೆಯಲ್ಲಿ ಇರುವಾಗಲೇ ಉಚತ್ಯ ಅದಕ್ಕೆ ವೇದಾಭ್ಯಾಸಗಳನ್ನು ಹಾಗೂ ಹಲವಾರು ವಿದ್ಯೆಗಳನ್ನು ಕಲಿಸಿರ್ತಾನೆ. ಆದರೆ ದುರದೃಷ್ಟವಶಾತ್ ಬೃಹಸ್ಪತಿ ಮತ್ತು ಮಮತಾಳ ಈ ಸಂಧಿಯಿಂದ ಆ ಮಗು ಗರ್ಭದಲ್ಲೇ ದೃಷ್ಟಿಯನ್ನು ಕಳೆದುಕೊಳ್ಳುತ್ತೆ. ಅಂದರೆ ತನ್ನ ಎರಡು ಕಣ್ಣುಗಳನ್ನು ಕಳೆದುಕೊಂಡು ಕುರುಡಾಗಿ ಹೋಗುತ್ತೆ. ಕೊನೆಗೆ ಮಮತಾಳಿಗೆ ಎರಡು ಜನ ಮಕ್ಕಳು ಜನಿಸುತ್ತಾರೆ. ಉಚತ್ಯ ಮತ್ತು ಮಮತಾಳಿಗೆ ಹುಟ್ಟಿದ ಕುರುಡಾದ ಮಗುವಿನ ಹೆಸರು ದೀರ್ಘ ತಮಸ್, ಅಂದರೆ ದೀರ್ಘವಾಗಿ ಕತ್ತಲಲ್ಲಿರುವನಂತ. ಹಾಗೂ ಬೃಹಸ್ಪತಿ ಮತ್ತು ಮಮತಾಳಿಗೆ ಹುಟ್ಟಿದ ಮಗು ಭಾರದ್ವಾಜರು. ಹೀಗೆ ಮಹರ್ಷಿ ಭಾರದ್ವಾಜರ ಜನನವಾಗುತ್ತೆ. ಈಗ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ದೇವತೆಗಳಿಗೆ ಗುರು, ಮಹಾಮೇಧಾವಿ, ಮಹಾಜ್ಞಾನಿ ಬೃಹಸ್ಪತಿ ತನ್ನ ಆಸೆ, ತನ್ನ ಕಾಮವನ್ನು ನಿಯಂತ್ರಿಸದೆ ಇಂಥ ಹೀನಾಯ ಕೃತ್ಯವನ್ನು ಎಸಗುವುದು ಸರಿಯೇ ಎಂದು, ಅದು ಅಸಹ್ಯವಲ್ಲವೇ ಎಂದು. ಆದರೆ ನಮ್ಮ ಚಿಂತನೆ, ನಮ್ಮ ಮನಸ್ಥಿತಿ ಈ ಭೂಲೋಕದ ನೀತಿ ನಿಯಮದ್ದು. ದೇವಲೋಕದ ದೇವಕುಲದ ನೀತಿ ನಿಯಮ ಬೇರೆ, ಧರ್ಮ ಅಧರ್ಮಗಳು ಬೇರೆ, ರೀತಿ ರಿವಾಜುಗಳು ಬೇರೆ. ಆ ಭೇದ ಏನೆಂದು ವಿವರವಾಗಿ ಈಗ ನೋಡೋಣ. ನಿಮಗೆ ಮಹಾಭಾರತದ ಕೆಲವು ಸನ್ನಿವೇಶಗಳು ಜ್ಞಾಪಕದಲ್ಲಿರ್ಬೋದು. ಕುರುವಂಶ ರಾಜನಾದ ಪಾಂಡು ತನ್ನ ಪುರುಷತ್ವವನ್ನು ಹೆಚ್ಚಿಸಿಕೊಳ್ಳಲು ಹಿಮಾಲಯಕ್ಕೆ ಚಿಕಿತ್ಸೆಗಾಗಿ, ತಪಸ್ಸಿಗಾಗಿ ಬಂದಿರ್ತಾನೆ. ಆಗ ಆತನಿಗೆ ಬರೀ ಇಪ್ಪತ್ತೈದು ವರ್ಷ ವಯಸ್ಸು. ಅವನ ಜೊತೆ ಅವನ ಪತ್ನಿಯರಾದ ಕುಂತಿ ಮತ್ತು ಮಾದ್ರಿ ಕೂಡ ಇರ್ತಾರೆ. ಈಗ ವಿದೇಶಕ್ಕೆ ಚಿಕಿತ್ಸೆಗಾಗಿ ಹೋಗ್ತೀವಲ್ಲ ಹಾಗೆ. ಅಲ್ಲಿ ಕೆಲ ಕಾಲ ಕಳೆದ ನಂತರವೂ ದೇವಲೋಕದಿಂದ ಬಂದ ವೈದ್ಯರ ಚಿಕಿತ್ಸೆಯಿಂದ ಪಾಂಡುವಿಗೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ಅದೇ ಸಮಯದಲ್ಲಿ ಧೃತರಾಷ್ಟ್ರನ ಪಟ್ಟಾಭಿಷೇಕ ಆಗುತ್ತೆ ಹಾಗೂ ಭೀಷ್ಮಾಚಾರ್ಯರು ಅವನ ವಿವಾಹವನ್ನ ಗಾಂಧಾರಿ ಜೊತೆ ಕೂಡ ಮಾಡ್ತಾರೆ.
ಧೃತರಾಷ್ಟ್ರನಿಗೆ ಮೊದಲು ಮಗುವಾದರೆ ತನ್ನ ಮಕ್ಕಳಿಗೆ ರಾಜ್ಯ ಸಿಗುವುದಿಲ್ಲ ಎಂಬ ಚಿಂತೆ ಪಾಂಡುವನ್ನ ಆವರಿಸಿಕೊಳ್ಳುತ್ತೆ. ಪಾಂಡುವಿಗೆ ದೇವಕುಲದ ಪರಿಚಯವಿತ್ತು. ದೇವಲೋಕದಲ್ಲಿ ಅಕ್ಕಿ, ಗೋಧಿ ಹೀಗೆ ದವಸ ಧಾನ್ಯಗಳು ಬೆಳೆದಿದ್ದ ಕಾರಣ ಅವರುಗಳು ಪಾಂಡುವಿನಲ್ಲಿ ಬಂದು ತಾವು ಮಾಡಿದ ಉಣ್ಣೆಯ ಬಟ್ಟೆಯ ಬದಲಾಗಿ ಅಥವಾ ತಾವು ಕೊಟ್ಟ ಚಿಕಿತ್ಸೆಯ ಬದಲಾಗಿ ಅವನಿಂದ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಅವರ ಲೋಕಕ್ಕೆ ಹೋಗ್ತಿದ್ರು. ಈ ಸಂದರ್ಭದಲ್ಲಿ ಪಾಂಡುರಾಜ ತನಗೆ ಮಕ್ಕಳಾಗದೇ ಇರುವ ವೇದನೆಯನ್ನ ದೇವಲೋಕದ ಧರ್ಮಾಧಿಕಾರಿಯಲ್ಲಿ ತೋಡಿಕೊಳ್ತಾನೆ. ಕಾರಣ ಅವರುಗಳ ನಿಯೋಗದಿಂದ ಕುಂತಿಯಲ್ಲಿ ಯಮಧರ್ಮರಾಜನಿಂದ ಯುಧಿಷ್ಠಿರ ಅಥವಾ ಧರ್ಮರಾಜ, ಮರುತ ಅಥವಾ ವಾಯುವಿನಿಂದ ಭೀಮ, ಇಂದ್ರನಿಂದ ಅರ್ಜುನ ಜನಿಸುತ್ತಾರೆ ಮತ್ತು ಮಾದ್ರಿಯಲ್ಲಿ ದೇವವೈದ್ಯರಾದ ಅಶ್ವಿನಿಯವರಿಂದ ನಕುಲ ಸಹದೇವರು ಜನಿಸುತ್ತಾರೆ. ಆ ಸಮಯದಲ್ಲಿ ದೇವಲೋಕದಿಂದ ಬಂದಂತಹ ಈ ಜನರಲ್ಲಿ ಅವರ ಜೀವನ ಪದ್ಧತಿಯನ್ನು ಅರಿಯಲು ಕುತೂಹಲದಿಂದ ಕುಂತಿ ಹೇಳುತ್ತಾಳೆ, ನಮ್ಮ ಭೂಲೋಕದಲ್ಲಿ ಒಂದು ಹೆಣ್ಣಿಗೆ ಒಂದೇ ಗಂಡು, ಗಂಡನ ಅನುಮತಿ ಇಲ್ಲದೆ ಬೇರೊಬ್ಬರ ಗಂಡಿನ ಸಂಬಂಧವಿರಲಿ ಅವರನ್ನು ನೋಡುವುದು ಕೂಡ ತಪ್ಪು ಎಂದು. ಅದಕ್ಕೆ ಉತ್ತರವಾಗಿ ಮೊದಲು ಬಂದ ಧರ್ಮಾಧಿಕಾರಿ ಅಂದರೆ ಯಮಧರ್ಮರಾಜ ಕುಂತಿಗೆ ಹೀಗೆ ಹೇಳ್ತಾನೆ, ನಮ್ಮ ದೇವಲೋಕದಲ್ಲಿ ಈ ಸಂಸ್ಕೃತಿ ಇಲ್ಲ. ನಮ್ಮ ದೇವಲೋಕದಲ್ಲಿ ಜನರನ್ನ ಗಣಗಳಾಗಿ ವಿಂಗಡಣೆ ಮಾಡಲಾಗಿದೆ. ಪ್ರತಿಯೊಂದು ಗಣಕ್ಕೂ ಒಬ್ಬೊಬ್ಬ ನಾಯಕ, ಅಗ್ನಿ, ವಾಯು, ವರುಣ, ಯಮ ಹೀಗೆ. ಒಂದು ಗಣದಲ್ಲಿ ಬರುವ ಪ್ರತಿಯೊಬ್ಬ ಗಂಡಸರು, ಪ್ರತಿಯೊಬ್ಬ ಹೆಂಗಸರು ಪರಸ್ಪರ ಗಂಡ ಹೆಂಡಂದಿರು. ನಮ್ಮಲ್ಲಿ ಒಂದು ಹೆಣ್ಣಿಗೆ ಒಂದೇ ಗಂಡು ಎನ್ನುವ ನಿಯಮ ಇಲ್ಲ ಎಂದು. ಒಂದು ಲೆಕ್ಕದಲ್ಲಿ ದೇವಲೋಕದಲ್ಲಿರುವುದು ಸಂಪೂರ್ಣ ಮುಕ್ತ ವ್ಯವಸ್ಥೆ. ಸಂಬಂಧಗಳ ಮೇಲೆ ನಿರ್ಬಂಧನೆಗಳಿಲ್ಲ, ಬಂಧನಗಳಿಲ್ಲ, ವಾವೆ ವೀವೆಗಳಿಲ್ಲ. ಮಹಾಭಾರತದಲ್ಲಿ ಮತ್ತೊಂದು ಸನ್ನಿವೇಶ ಬರುತ್ತೆ. ಯುಧಿಷ್ಠಿರನಿಗೆ ಕೌರವರ ಜೊತೆ ಯುದ್ಧ ಆಗುವಂಥ ಗ್ಯಾರಂಟಿ ಎನ್ನುವ ಸೂಚನೆಗಳು ಬರುತ್ತೆ. ಆ ಯುದ್ಧವನ್ನು ಗೆಲ್ಲಬೇಕು ಅಂತಂದ್ರೆ ಅರ್ಜುನನಿಂದಲೇ ಗೆಲ್ಲಬೇಕು ಹಾಗೂ ಅರ್ಜುನನ ಧನುರ್ವಿದ್ಯೆಯಿಂದಲೇ ಗೆಲ್ಲಬೇಕು ಎನ್ನುವ ಆಲೋಚನೆ ಕೂಡ ಬರುತ್ತೆ. ಆಗ ಯುಧಿಷ್ಠಿರ ಅರ್ಜುನಲ್ಲಿ ಬಂದು, ನಿನಗೆ ಭೂಲೋಕದ ಧನುರ್ವಿದ್ಯೆ ಗೊತ್ತು, ಅದು ಕೌರವರಿಗೂ ಗೊತ್ತಿದೆ. ಕೌರವರನ್ನು ಸೋಲಿಸ್ಬೇಕು ಅಂತಂದ್ರೆ ಅವರಿಗೆ ಗೊತ್ತಿರದ ಕರಕುಶಲತೆ ಅಥವಾ ಬಿಲ್ಲು ಬಾಣವನ್ನು ಬಿಡುವ ಟೆಕ್ನಿಕ್ ನಿಮಗೆ ಬರಬೇಕು. ಈ ಕಾರಣ ನೀನು ದೇವಲೋಕಕ್ಕೆ ಹೋಗಿ ದೇವಕುಲದ ಜನರ ಧನುರ್ವಿದ್ಯೆಯನ್ನು ಕಲಿಬೇಕು ಅಂತ ಹೇಳ್ತಾನೆ. ನಿಮಗೆ ಮಂಗೋಲಿಯನ್ನರ ಬಗ್ಗೆ ಗೊತ್ತೇ ಇದೆ. ಮಂಗೋಲಿಯನ್ನರು ಒಂದು ಸಮಯದಲ್ಲಿ ಸುಮಾರು ಶೇಕಡ ಎಪ್ಪತ್ತರಷ್ಟು ಅಂದರೆ ಎಪ್ಪತ್ತು ಪರ್ಸೆಂಟಷ್ಟು ಆಗಿನ ಜಗತ್ತನ್ನು ಗೆದ್ದುಬಿಟ್ಟಿದ್ರು. ಈ ಚೈನಾದವರು ಕೂಡ ಮಂಗೋಲಿಯನ್ನರಿಗೆ ಹೆದರಿ ಒಂದು ದೊಡ್ಡ ಕೋಟೆಯನ್ನು ಕಟ್ಬಿಟ್ಟಿದ್ರು. ಈಗ ಗ್ರೇಟ್ ವಾಲ್ ಆಫ್ ಚೈನಾ ಅಂತ ಕರಿತೀವಲ್ಲ, ಅದನ್ನು ಕಟ್ಟಿದ್ದು ಈ ಮಂಗೋಲಿಯನ್ನರಿಂದ ತಪ್ಪಿಸಿಕೊಳ್ಳಲು. ಬರೀ ಅಲೆಮಾರಿಗಳಾಗಿದ್ದ ಮಂಗೋಲಿಯನ್ನರು ಇಷ್ಟು ದೇಶಗಳನ್ನು ಗೆಲ್ಲಬೇಕು ಅಂತಂದ್ರೆ ಅದರ ಹಿಂದಿದ್ದ ಮಹತ್ವದ ಕಾರಣ ಅಂತಂದ್ರೆ ಅದು ಅವರ ಬಿಲ್ಲು ಬಾಣದ ಬಳಕೆ ಹಾಗೂ ಬಿಲ್ಲು ಬಾಣದ ವಿನ್ಯಾಸ.
ಅವರ ಬಿಲ್ಲು ಸಣ್ಣದಾಗಿದ್ದು ಅವರು ಕುದುರೆ ಮೇಲೆ ಏರಿ ಅತಿ ವೇಗದಲ್ಲಿ ಹೋಗ್ತಾ ಹೋಗ್ತಾ ಬಿಲ್ಲು ಬಾಣವನ್ನು ಚಲಾಯಿಸ್ಬೋದಾಗಿತ್ತು. ಹಾಗೂ ಸುಮಾರು ಇನ್ನೂರ ಎಪ್ಪತ್ತು ಡಿಗ್ರಿ ಆ್ಯಂಗಲಲ್ಲಿ ಕೂಡ ಅವರು ಬಾಣವನ್ನು ಚಲಾಯಿಸ್ತಿದ್ರು. ಚಾಣಕ್ಯ ಅಥವಾ ವಿಷ್ಣುಗುಪ್ತ ಒಂದು ಮಾತು ಹೇಳ್ತಾನೆ, ನಾವು ಕಲಿತ ವಿದ್ಯೆಯಿಂದ ನಮ್ಮ ಸ್ವದೇಶದಲ್ಲಿ ನಾವು ಇಂಪ್ರೂವ್ ಆಗಲ್ಲ, ಸುಧಾರಣೆ ಆಗಲ್ಲ ಅಂತ. ನಾವು ಆ ವಿದ್ಯೆಯನ್ನು ಬೇರೆ ದೇಶದಲ್ಲಿ ಬಳಸಿದಾಗ ನಮ್ಮ ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಸುಧಾರಣೆ ಆಗುತ್ತೆ ಅಂತ. ನಾವು ಯುದ್ಧದಲ್ಲಿ ಗೆಲ್ಲಬೇಕೆಂದರೆ ನಮ್ಮ ಎದುರಾಳಿಗಿಂತ ಹೆಚ್ಚು ಯುದ್ಧ ತಂತ್ರಗಳು ನಮಗೆ ತಿಳಿದಿರಬೇಕು, ಅಥವಾ ಎದುರಾಳಿಗೆ ಗೊತ್ತಿಲ್ಲದ ಬೇರೆ ವಿಧದ ತಂತ್ರಗಳು ಅಥವಾ ಟೆಕ್ನಿಕ್ಗಳು ನಮಗೆ ಬರಬೇಕು. ಕಾರಣ ಅರ್ಜುನ ತನ್ನ ಧನುರ್ವಿದ್ಯೆಯನ್ನು ಸುಧಾರಿಸಿಕೊಳ್ಳಲು ಹಾಗೂ ಭೂಲೋಕದ ಧನುರ್ವಿದ್ಯೆಗಿಂತ ಬೇರೆ ಬೇರೆ ತಂತ್ರಗಳನ್ನು ಕಲಿಯಲು ದೇವಲೋಕಕ್ಕೆ ಹೋಗ್ತಾನೆ. ಅಲ್ಲಿ ದೇವಲೋಕದಲ್ಲೇ ಈತನ ತಂದೆಯಾದ ಇಂದ್ರ ಈತನನ್ನ ಪ್ರೀತಿಯಿಂದ ಬರಮಾಡಿಕೊಳ್ತಾನೆ. ಪಾಂಡವರ ತಂದೆಯರು ಸ್ವತಃ ದೇವಕುಲದ ಜನರು. ಪಾಂಡವರಿಗೆ ದೇವಲೋಕಕ್ಕೆ ಹೋಗಿ ಅವರ ವಿದ್ಯೆಯನ್ನು ಕಲಿಯುವ ಅನುಕೂಲ ಮತ್ತು ಅವಕಾಶಗಳಿತ್ತು. ಕೌರವರಿಗೆ ಈ ಅವಕಾಶಗಳಿರಲಿಲ್ಲ. Arjuna Devaloka ದಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಉಳಿತಾನೆ. ಭೂಲೋಕದ ಬಿಲ್ಲು ಬಾಣದ ಕಲೆಗಿಂತ ಸಂಪೂರ್ಣವಾಗಿ ಭಿನ್ನವಾದ ದೇವಲೋಕದ ಧನುರ್ವಿದ್ಯಾ ಕೌಶಲ್ಯತೆಯನ್ನು ಆತ ಸಂಪೂರ್ಣವಾಗಿ ಕಲಿತಾನೆ. ಉದಾಹರಣೆಗೆ ದೇವಲೋಕದಲ್ಲಿ ಪರ್ವತಗಳು ಹೆಚ್ಚಿದ್ರಿಂದ ದೇವತೆಗಳು ಬಿಟ್ಟ ಬಾಣ ಸ್ವಲ್ಪ ಬೆಂಡಾಗ್ತಿತ್ತು. ಅಂದರೆ ಹಿಂದ್ಗಡೆಯಿಂದ ಹೋಗಿ ವೈರಿಗೆ ತಾಕ್ತಿತ್ತು ಅಥವಾ ವೈರಿಯ ಸೈಡಿಗೆ ತಾಕ್ತಿತ್ತು. ಭೂಲೋಕದಲ್ಲೇ ಬಾಣ ಯಾವತ್ತು ನೇರವಾಗಿ ಹೋಗೋದು. ಅರ್ಜುನ ಹೀಗೆ ಬಿಟ್ಟ ಬಾಣವನ್ನು ಹೇಗೆ ಬೆಂಡ್ ಮಾಡಿಸ್ಬೋದು ಅಥವಾ ಹೇಗೆ ಬಾಗಿಸಿ ಹಿಂದ್ಗಡೆಯಿಂದ ವೈರಿಗೆ ಹೊಡಿಬೋದು ಅಂತ ಕೂಡ ಕಲ್ತ್ಕೊಂಡಿದ್ದ. ಅದೇ ಸಮಯದಲ್ಲಿ ದೇವಕುಲದ ಜನರಿಗೆ ನಿವಾತ ಕವಚರೆಂಬ ದರೋಡೆಕೋರರು ಭಾರಿ ತೊಂದರೆ ಕೊಡ್ತಿದ್ರು. ದೇವತೆಗಳು ಇವರಿಂದ ಭಾರಿ ಬೇಸತ್ತು ಹೋಗಿದ್ರು. ಅಂದರೆ ನಿವಾತ ಕವಚರು ಭೂಲೋಕದ ಧನುರ್ವಿದ್ಯೆಯ ಚತುರರು. ದೇವಕುಲದವರಿಗೆ ಕೆಲವು ಭೂಲೋಕದ ಧನುರ್ವಿದ್ಯಾ ಕುಶಲತೆಗಳು ಗೊತ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಅರ್ಜುನ ನಿವಾತ ಕವಚರ ಮೇಲೆ ದಾಳಿ ಮಾಡ್ತಾನೆ, ಅವರನ್ನು ಸಂಪೂರ್ಣ ನಾಶ ಮಾಡ್ತಾನೆ. ಇದನ್ನು ಕಂಡ ಇಂದ್ರನಿಗೆ ಭಾರಿ ಖುಷಿ ಆಗುತ್ತೆ. ಆ ಸಂತೋಷದಲ್ಲಿ ಇಂದ್ರ ಅರ್ಜುನನಿಗೆ ಊರ್ವಶಿಯನ್ನು ಬಹುಮಾನವೇ ಕೊಟ್ಟು, ನೀನು ಇವಳನ್ನ ಎಷ್ಟು ದಿನ ಬೇಕಾದ್ರೆ ಇಟ್ಕೋ, ನಿನಗೆ ಇಷ್ಟವಾದರೆ ಇವಳನ್ನ ಭೂಲೋಕಕ್ಕೆ ಕೂಡ ಕರೆದುಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ಅರ್ಜುನ ಈ ಕೊಡುಗೆಯನ್ನು ನಿರಾಕರಿಸಿ ಇಂದ್ರನಿಗೆ ಹೇಳ್ತಾನೆ, ಇಂದ್ರ, ನೀನು ನನ್ನ ತಂದೆ, ಊರ್ವಶಿ ನಿನ್ನ ಭೋಗವಸ್ತು ಹಾಗೂ ನನ್ನ ಸಹೋದರರ ತಂದೆಯರು ಭೋಗಿಸಿದ ವಿಲಾಸಿನಿ. ಈ ಕಾರಣ ಊರ್ವಶಿ ನನಗೆ ಮಾತೃ ಸಮಾನಳು ಎಂದು ಹೇಳಿ ಊರ್ವಶಿಯನ್ನ ನಿರಾಕರಿಸುತ್ತಾನೆ. ಅದಕ್ಕೆ ಇಂದ್ರ ಮತ್ತು ಊರ್ವಶಿ ಜೋರಾಗಿ ನಗ್ತಾರೆ. ಇಂದ್ರ ಆಗ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ನಿಮ್ಮ ಭೂಲೋಕದ ಧರ್ಮ ಸಂಸ್ಕೃತಿ ದೇವಲೋಕದಲ್ಲಿಲ್ಲ.
ನಿಮ್ಮ ಭೂಲೋಕದ ಮನಸ್ಥಿತಿಯು ದೇವಲೋಕದಲ್ಲಿಲ್ಲ. ದೇವಲೋಕದಲ್ಲಿ ಎಲ್ಲ ಗಂಡಸರು ಹೆಂಗಸರು ಪರಸ್ಪರ ಗಂಡ ಹೆಂಡತಿಯರು ಅಂತ. ಬೃಹಸ್ಪತಿಯು ದೇವತೆಗಳ ಗುರುವಾಗಿದ್ದ, ದೇವಕುಲದ ದೃಷ್ಟಿಕೋನ ಹಾಗೂ ದೇವಕುಲದ ಮನಸ್ಥಿತಿಯನ್ನು ಹೊಂದಿದ್ದ. ಉಚತ್ಯ, ಮಮತಾ ಹಾಗೂ ನಮಗೆ ಭೂಲೋಕದ ಮನಸ್ಥಿತಿ, ಭೂಲೋಕದ ದೃಷ್ಟಿಕೋನ, ಭೂಲೋಕದ ಧರ್ಮ ಮತ್ತು ಸಂಸ್ಕೃತಿ ಹಾಗೂ ರೀತಿ ರಿವಾಜುಗಳು. ಹಾಗೂ ಪಟ್ಟಣಗಳಿಂದ ಅಥವಾ ವಿದೇಶದಿಂದ ಬಂದ ಹುಡುಗರು ಹಳ್ಳಿಗೆ ಹೋದಾಗ ಹಳ್ಳಿ ಹುಡುಗಿಯರಿಗೆ ಆ ದೇಶದ ಅಥವಾ ಪಟ್ಟಣದ ರೀತಿ ನೀತಿಗಳನ್ನು ಹೇಳಿ ಅಥವಾ ಅಲ್ಲಿಯ ಪ್ರಕಾರಗಳನ್ನು ಹೇಳಿ ಆಕರ್ಷಿತಗೊಳಿಸುವುದನ್ನು ನಾವು ಹೆಚ್ಚಾಗಿ ಕೇಳಿರ್ತೀವಿ. ಬೃಹಸ್ಪತಿ ಪಟ್ಟಣದ ಹುಡುಗನಾಗಿದ್ದ, ಮಮತಾ ಹಳ್ಳಿಯ ಹುಡುಗಿಯಾಗಿದ್ಲು. ಬೃಹಸ್ಪತಿ ಮಾಡಿರುವ ಕೃತ್ಯ ಅವನ ಮನಸ್ಥಿತಿಯಲ್ಲಿ, ಅವನ ದೃಷ್ಟಿಕೋನದಲ್ಲಿ ಸರಿಯಾಗಿರ್ಬೋದು. ಆದರೆ ನಮ್ಮ ದೃಷ್ಟಿಕೋನದಲ್ಲಿ, ನಮ್ಮ ಮನಸ್ಥಿತಿಯಲ್ಲಿ ಅದು ಸರಿಯೋ ತಪ್ಪೋ ಆ ನಿರ್ಧಾರವನ್ನು, ಆ ತರ್ಕವನ್ನು ನಿಮಗೆ ಬಿಡ್ತೇನೆ. ಅದು ಏನೇ ಇರಲಿ, ಬೃಹಸ್ಪತಿ ಹಾಗೂ ಆತನ ಸಹೋದರನ ಪತ್ನಿಯಾದ ಮಮತಾಳಿಗೆ ಭಾರದ್ವಾಜರು ಜನಿಸುತ್ತಾರೆ. ಈ ವಿಷಯ ಉಚತ್ಯನಿಗೆ ತಿಳಿಯದೇ ಇರಲಿ ಎಂದು ಮಮತಾಳು ಭಾರದ್ವಾಜನನ್ನ ಅತಿ ಶಿಶುವಾಗಿರುವಾಗಲೇ ತ್ಯಜಿಸುತ್ತಾಳೆ ಹಾಗೂ ಗಂಗಾ ನದಿಯಲ್ಲಿ ಹರಿಬಿಡುತ್ತಾಳೆ. ಕೊನೆಗೆ ಚಂದ್ರವಂಶದ ರಾಜನಾದ ಭರತನಿಗೆ ಈ ಶಿಶು ಸಿಗುತ್ತದೆ. ವಾಸ್ತವವಾಗಿ ಬೃಹಸ್ಪತಿಯ ಸ್ವತಃ ಈ ಶಿಶುವನ್ನ ಭರತನಿಗೆ ಕೊಟ್ಟ ಅಂತ ಕೆಲವು ಕಥೆ ಇದೆ. ಬೃಹಸ್ಪತಿಗೆ ಶಿಶುವನ್ನ ದೇವಲೋಕಕ್ಕೆ ಕರೆದುಕೊಂಡು ಹೋಗಲು ಆಗುವುದಿಲ್ಲ, ವೀಸಾ ಪ್ರಾಬ್ಲಮ್. ರಾಜ ಭರತ ನಿಮಗೆ ಗೊತ್ತೇ ಇದೆ, ಚಂದ್ರವಂಶದ ರಾಜನಾದ ದುಷ್ಯಂತ ಮತ್ತು ಶಕುಂತಲೆಯರ ಮಗ, ಅಂದರೆ ವಿಶ್ವಾಮಿತ್ರರ ಮೊಮ್ಮಗ. ನಮ್ಮ ದೇಶಕ್ಕೆ ಭಾರತ ಅಂತ ಹೆಸರು ಬಂದಿದ್ದು ಈತನಿಂದಲೇ. ಭರತ ಕೊನೆಗೆ ಭಾರದ್ವಾಜನನ್ನ ಸಾಕು ಮಗನಾಗಿ ಸ್ವೀಕರಿಸಿ ಭೂಮನ್ಯು ಅಂತ ಹೆಸರಿಡ್ತಾನೆ. ಭಾರದ್ವಾಜರಿಗೆ ವಿತತ ಅಂತ ಕೂಡ ಕರೀತಾರೆ. ಹೀಗೆ ಭಾರದ್ವಾಜರಿಗೆ ಮೂರು ಜನ ತಂದೆಯರು. ಡಾಕ್ಯುಮೆಂಟ್ಸ್ ಪ್ರಕಾರ ಉಚತ್ಯ, ಬಯಾಲಜಿಕಲ್ ಅಥವಾ ಜೈವಿಕವಾಗಿ ಬೃಹಸ್ಪತಿ, ಸಾಕು ತಂದೆಯಾಗಿ ಮಹಾರಾಜ ಭರತ. ಯಾರಾದರೂ ಬುದ್ಧಿವಂತರಿದ್ರೆ ಅವರಿಗೆ ನಾವು ಬೃಹಸ್ಪತಿ ಅಂತ ಕರಿತೀವಿ. ಅಂತ ಬೃಹಸ್ಪತಿಯನ್ನೇ ಮೀರಿಸುವ ಬುದ್ಧಿಮತ್ತೆಯಲ್ಲಿ ದೇವತೆಗಳಿಗೆ ಹಾಗೂ ಬ್ರಹ್ಮನಿಗೆ ಸಮಾನರಾಗಿದ್ದ ಭಾರದ್ವಾಜರ ಪರಿಚಯವನ್ನ ಮುಂದಿನ ವಿಡಿಯೋದಲ್ಲಿ ಮುಂದುವರಿಸೋಣ. ನಿಮ್ಮ ವಿಡಿಯೋಗಳು ದೊಡ್ಡದಾಗ್ತಿದೆ, ಹದಿನೈದರಿಂದ ಇಪ್ಪತ್ತು ನಿಮಿಷ ವಿಡಿಯೋಗಳನ್ನು ನೋಡೋದು ಕಷ್ಟ ಅಂತ ಹಲವರು ಹೇಳ್ತಾ ಇದ್ದೀರಾ. ಈ ಕಾರಣ ಈ ವಿಡಿಯೋವನ್ನು ಇಲ್ಲೇ ನಿಲ್ಲಿಸೋಣ. ಈ ವಿಡಿಯೋವನ್ನು ಲೈಕ್ ಮಾಡಬೇಕು. ಹೆಚ್ಚು ರಿಸರ್ಚ್ ಮಾಡಿ ಹೆಚ್ಚು ಶ್ರಮಪಟ್ಟು ಮಾಡಿದ ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯನ್ನು ಎಲ್ಲರಿಗೂ ನೋಡಲು ಹೇಳಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.